ನಮ್ಮ ಶಿವಾಜಿ ಮಹಾರಾಜರ ರಾಜ ಗಾಂಭೀರ್ಯದಿಂದ ಬರೇ 5 ಜನ ಬ್ರಾಹ್ಮಣರೊಂದಿಗೆ ಯಾವುದೇ ಅಂಗರಕ್ಷಕರಿಲ್ಲದೆ, ಆಯುಧ ಇಲ್ಲದೆ, ಯಾವುದೇ ವೆಪನ್ ಇಲ್ಲದೆ ಬರೋದನ್ನು ನೋಡಿ ಅವ್ರಿಗೆಲ್ಲ ಒಂಥರ ಕುತೂಹಲ, ಆಶ್ಚರ್ಯ ಮತ್ತು ಅಂಜಿಕೆ. ಇಲ್ಲಿ ನೋಡ್ರಿ, ಜಯಸಿಂಹನಿಗೆ ಶಿವಾಜಿ ಮಹಾರಾಜರ ಮೇಲೆ ಎಷ್ಟು ಅಂಜಿಕೆ ಅದ ಅನ್ನೋದಕ್ಕೆ ಕಾರಣ ಅವನೇನು ಹೇಳ್ತಾನೆ, ಇವ್ರಿಗೆ ಯಾವುದು ನಿಶಸ್ತ್ರವಾಗಿ ಬರಬೇಕು, ಅಂಗರಕ್ಷಕರು ಬೇಡ ನಿಮಗೆ ಅಂತ. ಬಟ್ ಅವನಿಗೆ ಸುತ್ತಮುತ್ತಲು ಅಂಗರಕ್ಷಕರು. ಯಾರಿಗೆ? ಜಯಸಿಂಹನಿಗೆ. ಅವರು ವಿಚಾರ ಮಾಡ್ತಾರೆ, ಇದ್ರೊಳಗಡೆ ಏನೋ ರಣತಂತ್ರ ಇರ್ಬೋದು ಶಿವಾಜಿದು ಅನ್ನೋ ಒಂದು ಡಬ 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 ಎದಿ ಎಲ್ಲಾರ್ದು ಬಡ್ಕೋತಿರ್ತದೆ. ಅನಿವಾರ್ಯ ಅನಿವಾರ್ಯ ಶಿವಾಜಿ ಮಹಾರಾಜರು ಎಲ್ಲದಕ್ಕೂ ಹ್ಞೂ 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 ಅಂತಾರೆ. ಈ ಪುರಂದರಗಡದ ಹಂತಕ್ಕೆ ಒಂದು ಜಾಗನ ಫಿಕ್ಸ್ ಆಗ್ತದೆ, ಶಿವಾಜಿ ಮಹಾರಾಜರು ಮತ್ತು ಜಯಸಿಂಹ ಮೀಟ್ ಮಾಡೋದು ಅಂಥೇಳಿ. ಶಿವಾಜಿ ಮಹಾರಾಜರು ಸೈನ್ಯ ಸಮೇತರಾಗಿ ಹೋಗ್ತಾರೆ. ಇನ್ನೇನು ಪುರಂದರಗಡ ಕಾಣಿಸ್ಬೇಕು, ಸೈನಿಕ ಬಂದು ತಡಿತಾನೆ. ಹೇಳಿದ್ದೆ ನನಗೆ ಲಾಸ್ಟ್ ವೀಕ್, ಹೇಳ್ತಾನವ, ನೀವು ನಿಶಸ್ತ್ರವಾಗಿ ಯಾವುದೇ ಆಯುಧ ಇಲ್ಲದೆ ಮತ್ತು ಯಾರೂ ಅಂಗರಕ್ಷಕರು ಇಲ್ಲದೆ ಕೇವಲ 5 ಜನ ಬ್ರಾಹ್ಮಣರೊಂದಿಗೆ ನೀವು ಬರಬೇಕು. ಆಯಿತು ಅಂತಾರೆ ಶಿವಾಜಿ ಮಹಾರಾಜ. ಅದಕ್ಕೂ ಒಪ್ಕೋತಾರೆ. ಒಪ್ಕೊಂಡು ಬರೇ ಕೇವಲ 5 ಜನ ಬ್ರಾಹ್ಮಣರೊಂದಿಗೆ ನಮ್ಮ ಶಿವಾಜಿ ಮಹಾರಾಜರು ಹೊರಡ್ತಾರೆ. ಆ ಪುರಂದರಗಡದ ಮಂಟಪ ಏನಿರ್ತದಲ್ಲ, ಆ ಕಡೆ ಈ ಕಡೆ ಎಲ್ಲರೂ ಜಯಸಿಂಹನ ಸೈನಿಕರು ನಿಂತಿರ್ತಾರೆ. ನಮ್ಮ ಶಿವಾಜಿ ಮಹಾರಾಜರ ರಾಜ ಗಾಂಭೀರ್ಯದಿಂದ ಬರೇ 5 ಜನ ಬ್ರಾಹ್ಮಣರೊಂದಿಗೆ ಯಾವುದೇ ಅಂಗರಕ್ಷಕರಿಲ್ಲದೆ, ಆಯುಧ ಇಲ್ಲದೆ, ಯಾವುದೇ ವೆಪನ್ ಇಲ್ಲದೆ ಬರೋದನ್ನು ನೋಡಿ ಅವ್ರಿಗೆಲ್ಲ ಒಂಥರ ಕುತೂಹಲ, ಆಶ್ಚರ್ಯ ಮತ್ತು ಅಂಜಿಕೆ. ಶಿವಾಜಿ ಮಹಾರಾಜರು ಯಾವುದೇ ಏನು ಅಸ್ತ್ರ ಶಸ್ತ್ರ ಯಾವುದೇ ಆಯುಧ ಇಲ್ಲದೆ ಬರ್ಲಿಕತ್ತಾರ, ಅಂಗರಕ್ಷಕರಿಲ್ಲದೆ ಬರ್ಲಿಕತ್ತಾರ ಅಂತ ಆಶ್ಚರ್ಯ ಅವ್ರಿಗೆಲ್ಲರಿಗೂ. ಅವರು ವಿಚಾರ ಮಾಡ್ತಾರೆ, ಇದ್ರೊಳಗಡೆ ಏನೋ ರಣತಂತ್ರ ಇರ್ಬೋದು ಶಿವಾಜಿದು ಅನ್ನೋ ಒಂದು ಡಬ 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 ಎದಿ ಎಲ್ಲಾರ್ದು ಬಡ್ಕೋತಿರ್ತದೆ. ಆಯಿತು, ಬರ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಮಂಟಪಕ್ಕೆ. ಇನ್ನೇನು ಒಳಗೆ ಎಂಟ್ರಿ ಆಗ್ಬೇಕು ಬಾಗಿಲ ಹತ್ರ ಜಯಸಿಂಹ ಇನ್ನೊಬ್ಬ ಸೈನಿಕನ ಕೊಟ್ಟು ಕಳಿಸ್ತಾನೆ ರೀ. ಬಂದು ತಡಿತಾರೆ ಅವ್ರು, ಇರು ಇರು ಅಂತಾರೆ. ಆ ಬಂದು ಸೈನಿಕ ಹೇಳ್ತಾನ, ಏನಪ್ಪ ಅಂತಂದ್ರೆ, ನೀವು ಯಾವುದೇ ಷರತ್ತಿಲ್ಲದೆ ನಿಮ್ಮ ಎಲ್ಲ ಬಹುಪಾಲು ಕೋಟೆಗಳನ್ನು ನಮ್ಮ ಸುಪರ್ದಿಗೆ ಒಪ್ಸೋದಾದ್ರೆ ಮಾತ್ರ ನೀವು ಒಳಗೆ ಬರ್ರಿ, ಇಲ್ದ್ರೆ ಬರಬೇಡ್ರಿ, ನೀವು ಹಂಗೆ ಹೋಗ್ಬಿಡ್ರಿ ಅಂತ ಜಯಸಿಂಹ ಹೇಳಿರ್ತಾನೆ ರೀ. ನೋಡ್ರಿ, ಆದರೆ ಒಪ್ಪಿಸ್ರಿಲ್ಲ ಅಂದ್ರೆ ಹೊಂಟು ಬಿಡ್ರಿ ಅಂತ ನಿಷ್ಠೂರವಾಗಿ ಹೇಳಿರ್ತಾನಲ್ಲ. ಶಿವಾಜಿ ಮಹಾರಾಜ ಸ್ವಲ್ಪ ನೊಂದ್ಕೋತಾರೆ. ಯಾಕಂತಂದ್ರೆ ಅವರು ವಿಚಾರ ಮಾಡಿದ್ರೆ ದಾಳಿ ಮಾಡ್ಬೋದಿತ್ತು, ಏನೋ ಪ್ಲ್ಯಾನ್ ಮಾಡಿ ಅಟ್ಯಾಕ್ ಮಾಡ್ಬೋದಿತ್ತು. ಬಟ್ ಎಲ್ಲದಕ್ಕೂ ಓಕೆ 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 ಅಂದ್ಕೊಂಡು ಬಂದಿರ್ತಾರಲ್ಲ, ಸ್ವಲ್ಪ ನೊಂದ್ಕೋತಾರ, ತಲೆನೂ ಕೆಡ್ಸ್ಕೊಳ್ಳಂಗಿಲ್ಲ ಇಲ್ಲಿ ಅವರು. ಆಯಿತು ಅಂತಾರೆ. ಆಯಿತು ಅಂದಮೇಲೆ, ಒಪ್ಪಿಗೆ ಸಿಕ್ಕ ಮೇಲೆ ನಮ್ಮ ಶಿವಾಜಿ ಮಹಾರಾಜರು ಮಂಟಪದೊಳಗಡೆ ಬರ್ತಾರೆ.
ರಾಜ ಜಯಸಿಂಹ ನಿಂತಿರ್ತಾನ, ನೋಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಅದೇ ಗಾಂಭೀರ್ಯ, ಏನಂತಾರೆ ಅದು, ನಿಶ್ಚಲವಾದ ಮನಸ್ಸು, ಮುಖದೊಳಗೆ ಯಾವುದೂ ಅಂಜಿಕಿಲ್ಲ. ಹೋಗ್ತಾರೆ ಜಯಸಿಂಹನಂತೇಕ, ಯಾಕಂತಂದ್ರೆ ಪಿತೃ ಸಮಾನ, ದೊಡ್ಡವನಲ್ಲ ಅವ ಜಯಸಿಂಹ. ಹೋಗ್ಬಿಟ್ಟು ಅವನನ್ನು ತಪ್ಕೋತಾರೆ ನಮ್ಮ ಶಿವಾಜಿ ಮಹಾರಾಜರು. ಈ ಜಯಸಿಂಹನಿಗೆ ಆಶ್ಚರ್ಯ ರೀ, ಯಾಕಂತಂದ್ರೆ ಏನು ಒಂದು ಚೂರು ಅಂಜಿಕೆ ಇಲ್ಲ ಈ ಮನುಷ್ಯನಿಗೆ, ಎಷ್ಟು ಪಕ್ಕಾ ಮನಸ್ಥಿತಿ, ಆ ಗಾಂಭೀರ್ಯ, ಅದನ್ನು ನೋಡಿ ನಮ್ಮ ಶಿವಾಜಿ ಮಹಾರಾಜರ ಮೇಲೆ ಅವ ಪ್ರಭಾವಿತ ಆಗ್ತಾನೆ, ಒಂಥರ ಕರಿ ಹೋಗ್ಬಿಡ್ತಾನ ಅವನು. ಅಷ್ಟೇ ಅವ್ರನ್ನ ಗಟ್ಟಿಯಾಗಿ ತಪ್ಕೋತಾನ. ತಪ್ಕೊಂಡು ಒಬ್ರಿಗೊಬ್ರು ಮಾತಾಡ್ತಾರ, ತಂದು ಅವ್ರನ್ನ ಕೂಡಿಸ್ತಾನೆ ಜಯಸಿಂಹ. ಇಲ್ಲಿ ನೋಡ್ರಿ, ಜಯಸಿಂಹನಿಗೆ ಶಿವಾಜಿ ಮಹಾರಾಜರ ಮೇಲೆ ಎಷ್ಟು ಅಂಜಿಕೆ ಅದ ಅನ್ನೋದಕ್ಕೆ ಕಾರಣ ಅವನು ಏನು ಹೇಳ್ತಾನೆ, ಇವ್ರು ಯಾವುದು ನಿಶಸ್ತ್ರವಾಗಿ ಬರಬೇಕು, ಅಂಗರಕ್ಷಕರು ಬೇಡ ನಿಮಗೆ ಅಂತ. ಬಟ್ ಅವನಿಗೆ ಸುತ್ತಮುತ್ತಲು ಅಂಗರಕ್ಷಕರು ಯಾರಿಗೆ? ಜಯಸಿಂಹನಿಗೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ ಅಂಗರಕ್ಷಕರನ್ನ ತೊಗೊಂಡು ಕೂಡ್ತಾನ, ಶಿವಾಜಿ ಮಹಾರಾಜರಲ್ಲಿ ಕೂಡ್ತಾರ. ಆಗ ಜಯಸಿಂಹ ಹೇಳ್ತಾನ, ನೀವು ಹಿಂದೂ ಧರ್ಮದ ಪರವಾಗಿ ಏನು ಕೆಲಸ ಮಾಡ್ಲಿಕ್ಕತ್ತಿರಲ್ಲ, ಭಾಳ ಚಲೋ ಕೆಲಸ ಮಾಡ್ಲಿಕ್ಕತ್ತೀರಿ, ಅದಕ್ಕೆ ನನಗೆ ಭಾಳ ಖುಷಿ ಅದು, ಆ ಕೆಲಸನ ನೀವು ಮುಂದುವರಿಸ್ರಿ. ಆದ್ರೆ ಮೊಘಲ ಸಾಮ್ರಾಜ್ಯದ ಮೇಲೆ ನೀವು ಪದೇ ಪದೇ ಅವಾಗವಾಗ ದಾಳಿ ಮಾಡಿರಲ್ಲ, ಹೀಗಾಗಿ ಬಾದ್ಶಾ ಔರಂಗಜೇಬ್ಗೆ ನಿಮ್ಮ ಮೇಲೆ ಸಿಟ್ಟದು. ಮೊಘಲ್ ಸಾಮ್ರಾಜ್ಯದ ಆಧಿಪತ್ಯವನ್ನು ನೀವು ಒಪ್ಕೊಳ್ರಿ, ನಾನು ನಿಮ್ಮ ಫೇವರಾಗಿ ನಿಂದಿರ್ತೀನಿ, ಔರಂಗಜೇಬ್ಗೆ ನಾನು ನಿಮ್ಮ ಫೇವರಾಗಿ ಮಾತಾಡ್ತೀನಿ, ಅವನಿಗೆ ನಿಮ್ಮ ಮೇಲಿರೋ ಸಿಟ್ಟು ಕಮ್ಮಿ ಮಾಡೋಂಗೆ ನಾನು ಮಾಡ್ತೀನಿ, ಅದು ನನ್ನ ಜವಾಬ್ದಾರಿ, ನನ್ನ ಮಾತು ಅಂತ ಜಯಸಿಂಹ ಹೇಳ್ತಾನೆ. ಶಿವಾಜಿ ಮಹಾರಾಜರಿಗೆ ಈ ಜಯಸಿಂಹನ ಆಂತರ್ಯ, ಅವನ ಮನಸ್ಥಿತಿ ಏನು ಅಂತ ಅರ್ಥ ಆಗ್ತದೆ ಅವರಿಗೆ. ಅವ್ರಿಗೂ ಗೊತ್ತಾಗ್ತದೆ ಇವನಿಗೂ ಹಿಂದೂ ಧರ್ಮದ ಮೇಲೆ ಅಪಾರವಾದ ಗೌರವ ಅದ, ಬಟ್ ಅನಿವಾರ್ಯ ಧೈರ್ಯ ಇಲ್ಲ ಇವನಿಗೆ. ಯಾರೋ ಈ ಬಾದ್ಶಾ ಔರಂಗಜೇಬನನ್ನು ಎದುರಾಕೊಳ್ಳೋ ಧೈರ್ಯ ಇಲ್ಲ. ಹೀಗಾಗಿ ಇವ ಅವನ ಫೇವರ್ ಇದ್ದಾನ, ಔರಂಗಜೇಬನ ಫೇವರ್ ಇದ್ದಾನ ಅನ್ನೋದು ಇವ್ರಿಗೂ ಗೊತ್ತಾಗ್ತದೆ. ಅವಾಗ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ನನಗೆ ನಿಮ್ಮ ಮೇಲೆ ಸಂಪೂರ್ಣ ವಿಶ್ವಾಸ ಅದ, ಈ ಕ್ಷಣದಿಂದ ನನ್ನ ಎಲ್ಲ ಕೋಟೆ ಕೊತ್ತಲೆಗಳು ನಿಮ್ಮ ಸುಪರ್ದಿಗೆ ನಾನು ವಹಿಸಲಿಕ್ಕೆ ಒಪ್ಕೋತೀನಿ ಅಂತ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ಜಯಸಿಂಹನಿಗೂ ಬಹಳ ಖುಷಿ ಆಗ್ತದೆ. ಒಂದು ಕರಾರು ಆಗ್ತದೆ. ಏನಪ್ಪ ಅಂತಂದ್ರೆ, ಈ ಜಯಸಿಂಹನ ಸುಪರ್ದಿಗೆ ಎಷ್ಟು ಕೋಟೆಗಳು, ಶಿವಾಜಿ ಮಹಾರಾಜರ ಅಂಡರ್ ಎಷ್ಟಿರಬೇಕು ಅನ್ನೋದು. ಎಷ್ಟಪ್ಪ ಅಂತಂದ್ರೆ ಒಂದು 23 ಕೋಟೆಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಜಯಸಿಂಹನ ಅಂಡರ್ ಇರೋದು. ಉಳಿದಿರ್ತಕ್ಕಂಥ 12 ಕೋಟೆಗಳು ಶಿವಾಜಿ ಮಹಾರಾಜರ ಅಂಡರ್ ಇರಬೇಕು. ಆಮೇಲೆ ಶಿವಾಜಿ ಮಹಾರಾಜರ ಮಗ ಸಂಭಾಜಿ, ಅವನು 5,000 ಸೈನಿಕರ ದಳಪತಿಯಾಗಿ ದಕ್ಷಿಣದ ಸುಬೇದಾರ್, ಅಂದರೆ ಮೊಘಲ್ ಸಾಮ್ರಾಜ್ಯದ ಸುಬೇದಾರ್ನ ಅಂಡರ್ ಕೆಲಸ ಮಾಡಬೇಕು ಅನ್ನೋ ಒಂದು ಒಪ್ಪಂದ ಆಗ್ತದೆ. ಆಮೇಲೆ ಈ ಔರಂಗಜೇಬ ದಕ್ಷಿಣಕ್ಕೆ ಏನಾದರೂ ದಂಡಯಾತ್ರೆ ಬಂದ ಅಂತಂದ್ರೆ ಅವನಿಗೆ ಸಂಪೂರ್ಣವಾದ ಬೆಂಬಲನ ಶಿವಾಜಿ ಮಹಾರಾಜರು ಕೊಡಬೇಕು.
ಅದೊಂದು ಒಪ್ಪಂದ ಆಗ್ತದೆ. ಅನಿವಾರ್ಯ ಅನಿವಾರ್ಯ ಶಿವಾಜಿ ಮಹಾರಾಜರು ಎಲ್ಲದಕ್ಕೂ ಹ್ಞೂ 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 ಅಂತಾರೆ. ಒಳಗಡೆ ಅವರಿಗೆ ಒಂದು ತಂತ್ರ ಓಡ್ತಿರ್ತದೆ. ಏನಪ್ಪ ಅಂತಂದ್ರೆ, ಈಗ ಆಧಿಪತ್ಯನ ಒಪ್ಕೊಳ್ಳೋಣ ಮೊಘಲ್ ಸಾಮ್ರಾಜ್ಯದ್ದು, ಮುಂದೆ ಈ ಬಿಜಾಪುರದ ಆದಿಲ್ ಶಾಹಿ, ಕುತುಬ್ ಶಾಹಿ, ನಿಜಾಮ್ ಶಾಹಿಯನ್ನೆಲ್ಲ ಬಗ್ಗು ಬಡಿದು ಈ ಯಾರು ಜಯಸಿಂಹನ ಅಂಡರ್ ಅವನನ್ನು ಇಟ್ಕೊಂಡು ಈ ದಕ್ಷಿಣದ ಫುಲ್ ಏನದಲ್ಲ, ದಕ್ಷಿಣಕ್ಕೆ ಫುಲ್ ಕಂಟ್ರೋಲ್ ತೊಗೊಳ್ಳೋಣ. ಸಮಯನ ನೋಡಿಕೊಂಡು ಮೊಘಲ್ ಸಾಮ್ರಾಜ್ಯದ ವಿರುದ್ಧ, ಔರಂಗಜೇಬನ ವಿರುದ್ಧ ದಾಳಿ ಮಾಡಿ ಸ್ವರಾಜ್ಯದ ವಿಜಯ ಪತಾಕೆಯನ್ನು ಇಲ್ಲಿ ಅಖಂಡ ಭಾರತ ತುಂಬ ಹಾರಾಡ್ಸೋಣ ಅಂಥೇಳಿ ಒಳಗಡೆ ಒಂದು ಓಡ್ತಿರ್ತದೆ. ಎಲ್ಲ ಅದಕ್ಕೂ ಹ್ಞೂ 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 ಅಂತ ಒಪ್ಪಿಗೆನ ಸೂಚಿಸ್ತಾರೆ. ಜಯಸಿಂಹ ಎಲ್ಲ ಒಪ್ಪಿಗೆ ಆದಮೇಲೆ ನಮ್ಮ ಶಿವಾಜಿ ಮಹಾರಾಜರನ್ನ ಬೀಳ್ಕೊಡ್ಲಿಕ್ಕೆ ರೆಡಿ ಆಗ್ತಾನೆ. ಒಂದು ಮಾತು ಹೇಳ್ತಾನೆ ಅವ, ಏನಪ್ಪ ಅಂತಂದ್ರೆ, ನನ್ನ ಜೊತೆ ದಿಲೇರ್ ಖಾನು ಬಂದಾನ, ಬಾದ್ಶಾಹನಿಗೆ ಅವ ಭಾಳ ಆಪ್ತ ಮನುಷ್ಯ, ಒಂದು ಸತಿ ಅವನನ್ನು ಮೀಟ್ ಮಾಡ್ರಿ ನೀವು ಅಂತ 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 ಹೇಳಿ ಈ ಜಯಸಿಂಹ ಏನು ಮಾಡ್ತಾನೆ, ತನ್ನ ಆಪ್ತ ಸರ್ದಾರ ಒಬ್ಬ ಸುಭಾನ್ ಸಿಂಹ ಅನ್ನೋನನ್ನು ಶಿವಾಜಿ ಮಹಾರಾಜ ಜೋಡಿ ಕೊಟ್ಟು ಕಳಿಸ್ತಾನೆ. ಈ ಸುಭಾನ್ ಸಿಂಹ ಮತ್ತು ನಮ್ಮ ಶಿವಾಜಿ ಮಹಾರಾಜರು ಆನೆ ಮೇಲೆ ಕೂತು ಇಲ್ಲಿ ಈ ದಿಲೇರ್ ಖಾನ್ನ ಭೇಟಿಯಾಗಲಿಕ್ಕೆ ಹೋಗ್ತಾರೆ. ಇಲ್ಲಿ ಒಬ್ಬರೇ ಹೋಗಂಗಿಲ್ಲ, ಒಂದಷ್ಟು ನಮ್ಮ ಶಿವಾಜಿ ಮಹಾರಾಜ ಜೋಡಿ ಸೈನಿಕರು ಮತ್ತು ಸರ್ದಾರರು ಅವ್ರ ಜೋಡಿ ಹೋಗ್ತಾರೆ. ಸೊ ಈ ಪುರಂದರಗಡದ ಕೋಟೆ ಹಂತಕ್ಕೆ ಇವನು ಯಾರೋ ದಿಲೇರ್ ಖಾನ್ ಇರ್ತಾನೆ. ಶಿವಾಜಿ ಮಹಾರಾಜರದು ಬರೋದನ್ನು ಕೇಳಿ ಅವನಿಗೆ ಖುಷಿ ಆಗ್ತದೆ. ಅಷ್ಟರಲ್ಲಿ ಇವನಿಗೆ ಒಪ್ಪಂದ ಆಗಿರೋ ವಿಚಾರ ಎಲ್ಲ ಹೋಗಿ ಮುಟ್ಟಿರ್ತದೆ. ಸೊ ಅವನು ಶಿವಾಜಿ ಮಹಾರಾಜ್ ಬರೋದನ್ನು ಅವ್ರು ಹೋಗಿ ಹತ್ತಿರಕ್ಕೆ ಹೋಗಿ ಅವನು welcome ಮಾಡ್ಕೋತಾನೆ. ಮಾಡ್ಕೊಂಡು ಏನು ಮಾಡ್ತಾನೆ, ಮತ್ತು ಅವ್ರನ್ನೂ ಶಿಬಿರದೊಳಗಡೆ ಹೋಗಿ ಕೂಡ್ಸ್ಕೋತಾನೆ. ಇಲ್ಲಿಯೂ ನೋಡ್ರಿ, ಯಾರು ಈ ದಿಲೇರ್ ಖಾನ್ಗೂ ಎಷ್ಟು ಅಂಜಿಕೆಪ್ಪ ಅಂತಂದ್ರೆ, ಅವನು ಏನು ಮಾಡ್ತಾನಪ್ಪ ಅಂತಂದ್ರೆ ಸುತ್ತಮುತ್ತಲು ತನ್ನ ಅಂಗರಕ್ಷಕರನ್ನ ನಿಲ್ಲಿಸ್ಕೋತಾನೆ. ಅಷ್ಟೇ ಅಲ್ಲದೆ ಸಶಸ್ತ್ರ ಅಂದ್ರೆ ವೆಪನ್ಗಳನ್ನ ತನ್ನ ಮಗ್ಗಲ್ಕ ಇಟ್ಕೊಂಡು ಕೂಡ್ತಾನೆ. ಕೂತ್ಕೊಂಡು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಸುಭಾನ್ ಸಿಂಹ ಏನು ಮಾಡ್ತಾನೆ, ಈ ಜಯಸಿಂಹ ಮತ್ತು ಶಿವಾಜಿ ಮಹಾರಾಜರ ನಡಬರ್ಕ ಆಗಿರ್ತಕ್ಕಂಥ ಒಪ್ಪಂದಗಳನ್ನು ದಿಲೇರ್ ಖಾನ್ಗೆ ಹೇಳ್ತಾನೆ. ಆಗ ದಿಲೇರ್ ಖಾನ್ ಹೇಳ್ತಾನೆ, ಯಾರು ರಾಜ ಜಯಸಿಂಹರು ಹಿರಿಯರು ಮತ್ತು ಬಾದ್ಶಾಹನ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥವ್ರು, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಮಾಡೋನು ಅಂತ ಹೇಳಿ ಆದಮೇಲೆ ಏನು ಮಾಡ್ತಾರೆ, ಸ್ವಲ್ಪ ಹೊತ್ತು ಮಾತುಕತೆ ಆದಮೇಲೆ ಈ ಶಿವಾಜಿ ಮಹಾರಾಜರು, ದಿಲೇರ್ ಖಾನ, ಸುಭಾನ್ ಸಿಂಹ ಮತ್ತೆ ಎಲ್ಲಿಗೆ ಬರ್ತಾರೆ, ಜಯಸಿಂಹನಂತಕ್ಕೆ ಬರ್ತಾರೆ. ಬಂದುಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ಮಾತುಕತೆ ಆಗ್ತದೆ. ಆದಮೇಲೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಎಷ್ಟು 23 ಕೋಟೆಗಳೇನಿರುತ್ತಲ್ಲ, 23 ಕೋಟೆಗಳನ್ನು ಜಯಸಿಂಹನ ಅಂಡರ್ ಒಪ್ಪಿಸ್ತಾರೆ. ಆಮೇಲೆ ಇವ್ರ ಅಂಡರು ಅದರೊಳಗಡೆ ಈ ಯಾವುದು ಪುರಂದರಗಡ ಮತ್ತು ಸಿಂಹಗಡನೂ ಇವನ ಅಂಡರ್ ಹೋಗುತ್ತೆ ಜಯಸಿಂಹನಿಗೆ. ಸೊ ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಅಲ್ಲಿ ಪುರಂದರಗಡ ಮತ್ತು ಸಿಂಹಗಡದಲ್ಲಿರ್ತಕ್ಕಂತಹ ತಮ್ಮ ಸೈನಿಕರು ಸರ್ದಾರರನ್ನು ರಕ್ಷಣೆಗೆ ನಿಂತಿರ್ತಾರಲ್ರಿ, ಆ ಸೈನಿಕರು ಮತ್ತು ಸರ್ದಾರರನ್ನು ತಮ್ಮ ಕಡೆಗೆ ಕರೆಸ್ಕೋತಾರೆ.
ಆಮೇಲೆ ಈ ಜಯಸಿಂಹ ಏನು ಮಾಡ್ತಾನೆ, ಬಿಜಾಪುರದ ಮೇಲೆ ದಾಳಿ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾನೆ. ಅದಕ್ಕೆ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ಶಿವಾಜಿ ಮಹಾರಾಜರ ಹತ್ರ ಕೇಳ್ಕೊತಾನೆ. ಸೊ ಇಷ್ಟು ಮುಂದೆ ಏನಾಗ್ತದೆ ಅನ್ನೋದನ್ನು ಮುಂದಿನ ವಾರ ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದಷ್ಟು ಎಪಿಸೋಡ್ಸ್ ಆದ್ರೆ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.